ನಿನ್ನೆ ತಾನೇ ಜೂನ್ 21ನೇ ತಾರೀಕಿನಂದು ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಗಿದೆ. ನಮ್ಮ ದೇಶದಲ್ಲೂ ಕೂಡ ವ್ಯಾಪಕವಾಗಿ ಆಚರಿಸಲಾಗಿದೆ. ಈಗ ಒಂದು ವರ್ಷದಿಂದ ಇದಾಗಲೇ ಎರಡನೇ ವಿಶ್ವ ಯೋಗ ದಿನದ ಆಚರಣೆ. ಈ ಒಂದು ಹಿನ್ನೆಲೆ ಒಳಗಡೆ ಯೋಗ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ, ಮೂಲಭೂತವಾದಂಥ ಪ್ರಶ್ನೆ ಎದ್ದು ಬರ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ಅದನ್ನ ಪ್ರೊಜೆಕ್ಟ್ ಮಾಡ್ತಾ ಇರುವಂಥ ರೀತಿನಲ್ಲಿ ಯೋಗ ಅಂದರೆ ಕೇವಲ ವ್ಯಾಯಾಮ ಅಂತಲ್ಲ ಅನ್ನುವಂಥ ರೀತಿಯಲ್ಲಿ ಅದನ್ನ ಇದು ಮಾಡ್ತಾ ಇದೆ. ಯೋಗ ಅಂದರೆ ಕೇವಲ ಯೋಗಾಸನಗಳು ಮಾತ್ರ ಅಲ್ಲ. ಇದನ್ನ ಬಹಳ ಪ್ರಮುಖವಾಗಿ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗಿದೆ. ಯೋಗ ಅಂತಂದ್ರೆ ಅದಕ್ಕೆ ಅಷ್ಟಾಂಗ ಯೋಗ ಅಂತ ಕರೀತಾರೆ. ಯೋಗ ಸೂತ್ರದಲ್ಲಿ ಪತಂಜಲಿ ಹೇಳಿರುವಂಥ ರೀತಿಯಲ್ಲಿ ಅದು ಅಷ್ಟಾಂಗ ಯೋಗ, 8 ಅಂಗಗಳಿದ್ದಾವೆ. ಆ 8 ಅಂಗಗಳಲ್ಲಿ ಅನೇಕ ಪ್ರಾಥಮಿಕವಾದಂಥ ಅಂಗಗಳನ್ನ ಇವತ್ತು ಸರ್ಕಾರ ಅದರ ಬಗ್ಗೆ ಬಾಯೇ ತೆಗೀತಿಲ್ಲ. ಯೋಗಾಸನ ಅನ್ನೋದು ಮೂರನೇ ಅಂಗ. ಅದಕ್ಕೆ ಮೊದಲು 2 ಯಮ ಮತ್ತು ನಿಯಮ ಅಂತಿದೆ. ಆ ಯಮದಲ್ಲಿ, ಯಮ ಅನ್ನುವಂಥ ಅಂಗದಲ್ಲಿ 5 ಅಂಶಗಳಿದ್ದಾವೆ. ಅದರಲ್ಲಿ ಮೊದಲನೇದೇ ಅಹಿಂಸೆ, ಆಮೇಲೆ ಆಸ್ತೇಯ, ಅಪರಿಗ್ರಹ. ಈ ರೀತಿಯಾಗಿ ಮಾನವನ ನೈತಿಕತೆಯ ಬಗೆಗಿನ ಅಂಶಗಳಿದ್ದಾವೆ, ಅವನ ಸಾಮಾಜಿಕ ನಡವಳಿಕೆಗೆ ಬಗೆಗಿನ ಅಂಶಗಳಿದ್ದಾವೆ. ಮತ್ತೆ ಈ ರೀತಿಯಾಗಿ ಮನುಷ್ಯನ ಸಾಮಾಜಿಕ ನಡವಳಿಕೆ ಮತ್ತು ನೈತಿಕತೆ ಆ ಅಡಿಪಾಯ ಭದ್ರ ಇಲ್ಲದೆ ಇದ್ರೆ ಮನುಷ್ಯ ಆರೋಗ್ಯವಾಗಿರೋಕ್ಕೆ ಸಾಧ್ಯ ಇಲ್ಲ. ಅದು ಭದ್ರ ಮಾಡ್ಕೋಬೇಕು ಮೊದಲು, ಅದರ ನಂತರವೇ ಯೋಗಾಸನಗಳು ಮತ್ತು ದೈಹಿಕ ವ್ಯಾಯಾಮಗಳು, ಆಗ ಮಾತ್ರ ಆರೋಗ್ಯ ಚೆನ್ನಾಗಿರ್ತದೆ ಅನ್ನುವಂಥದ್ದು ಆ ಯೋಗ ಸೂತ್ರದಲ್ಲಿ ಪತಂಜಲಿಯ ಒಂದು ಇದರಲ್ಲಿ ಭಾರಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇಂಥ ಸಂದರ್ಭದಲ್ಲಿ ಇವತ್ತು ಈ ಯೋಗ ಆಸನಗಳು ಮಾತ್ರವೇ ಅನ್ನುವಂಥ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದೆ ಒಂದು ಕಡೆಗೆ. ಹೀಗಾಗಿ ಇಡೀ ವಿಶ್ವವನ್ನೇ ನಿಜವಾದ ಯೋಗದಿಂದ ವಂಚನೆ ಮಾಡ್ತಾ ಇದೆ ನಮ್ಮ ಸರ್ಕಾರ.
ಯಾರೋ ಮೇಲ್ಗಡೆ ಆಫೀಸ್
ವಿಶ್ವ ಯೋಗ ದಿನಾಚರಣೆಯನ್ನ ಮಾಡಿರೋದು ಆ ರೀತಿ ಮಾಡಬೇಕು ಅಂತೇಳಿ ವಿಶ್ವಸಂಸ್ಥೆ ತೀರ್ಮಾನ ಮಾಡುವಂತ ಒಂದು ಪ್ರಸಂಗ ಉಂಟಾಗಿರೋದು, ಅದು ಈ ಸರ್ಕಾರ ಅದಕ್ಕೆ ಒತ್ತಡ ಹಾಕಿರೋದು, ಇವೆಲ್ಲವೂ ಸ್ವಾಗತಾರ್ಹ.
ಫೋನ್ ಮಾಡಿ ಕೇಳ್ತೀನಿ.
ವಿಶ್ವ ಯೋಗ ದಿನವನ್ನು ಆಚರಣೆ ಮಾಡಬಾರ್ದು ಅನ್ನುವಂಥ ಪ್ರಶ್ನೆ ನಮ್ದು ಯಾರ್ದು ಅಲ್ಲ. ಆದರೆ ವಿಶ್ವ ಯೋಗ ದಿನ ಆಚರಣೆ ಮಾಡುವಾಗ ಯಾವ ಯೋಗ, ಯೋಗ ಅಂದ್ರೆ ಯಾವುದು, ಮತ್ತೆ ಅದರಲ್ಲಿ ಈ ಸಾಮಾಜಿಕ ನಡವಳಿಕೆ ಮತ್ತು ನೈತಿಕತೆ ಏನಿದೆ, ಆ ನೈತಿಕತೆಯ ಅಡಿಪಾಯವೇ ಇಲ್ಲದೇನೆ ಯಾವ ನೆಮ್ಮದಿನೂ ಕೂಡ ಇರೋಕ್ಕೆ ಸಾಧ್ಯ ಇಲ್ಲ. ನೆಮ್ಮದಿ ಇಲ್ಲದೆ ಇದ್ರೆ, ವೈಯಕ್ತಿಕವಾದಂಥ ನೆಮ್ಮದಿ ಮತ್ತು ಸಾಮಾಜಿಕ ನೆಮ್ಮದಿ ಎರಡೂ ಇಲ್ಲದೆ ಇದ್ರೆ ಯಾರಿಗೂ ಆರೋಗ್ಯ ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ಬರೀ ಯೋಗಾಸನದಿಂದ ಯಾರ ಆರೋಗ್ಯವೂ ಚೆನ್ನಾಗಿರೋದಿಲ್ಲ. ಯಾಕೆಂದ್ರೆ ಮನುಷ್ಯನಿಗೆ ನೆಮ್ಮದಿ ಬಹಳ ಮುಖ್ಯವಾದಂಥ ವಿಷಯ. ಅಂತ ಸಂದರ್ಭದಲ್ಲಿ ಅದ್ರ ಜೊತೆ ಒಳಗಡೆ ಇನ್ನೊಂದು ಬಹಳ ಪ್ರಮುಖವಾದಂಥ ವಿಷಯ ಆಹಾರದ ಲಭ್ಯತೆ. ಮೊಟ್ಟ ಮೊದಲನೇದಾಗಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಎಲ್ಲ ಪೋಷಕಾಂಶಗಳು ಲಭ್ಯ ಆಗುವಂಥ ರೀತಿಯಲ್ಲಿ ಆಹಾರ ಸಿಗಬೇಕು. ಆ ಆಹಾರದ ಬೆಲೆಗಳು ಗಗನಕ್ಕೆ ಇರ್ತಾ ಇರುವಾಗ ಅಲ್ಲಿ ಬೇಳೆಕಾಳು ತಿನ್ನೋಕ್ಕಾಗೋದಿಲ್ಲ, ಮತ್ತು ಮಾಂಸ, ಮೊಟ್ಟೆ, ಹಾಲು ಮೊದಲಾದಂಥ ತರಕಾರಿ ಹಣ್ಣುಗಳನ್ನ ತಿನ್ನೋಕ್ಕಾಗ್ತಿಲ್ಲ. ತಿನ್ನೋಕ್ಕಾಗದೇ ಇರುವಾಗ ಯೋಗಾಸನ ಮಾಡ್ತು ಅಂದ್ರೆ ಆಗ ಆರೋಗ್ಯ ಹಾಳಾಗತ್ತೆ ಹೊರತು ಉತ್ತಮ ಆಗಲ್ಲ. ಉತ್ತಮವಾದಂಥ ಆಹಾರ ಸೇವಿಸಿ ಮತ್ತು ಒಂದು ಮಾನಸಿಕ ನೆಮ್ಮದಿಯ ವಾತಾವರಣದಲ್ಲಿ ಈ ಒಂದು ದೈಹಿಕ ವ್ಯಾಯಾಮವನ್ನು ಮಾಡಿದ್ರೆ, ಯೋಗಾಸನ, ಪ್ರಾಣಾಯಾಮ ಮೊದಲಾದಂಥ ದೈಹಿಕ ವ್ಯಾಯಾಮ ಮಾಡಿದ್ರೆ ಆಗ ಆರೋಗ್ಯವಾಗಿರ್ತಾನೆ ಮನುಷ್ಯ. ಆದರೆ ಅವನ ಹೊಟ್ಟೆಗೆ ಇಲ್ಲದೆ ಇರುವಾಗ ಮತ್ತು ದುಡಿಮೆ ವಿಪರೀತವಾಗಿರುವಾಗ ಅವನ ಯೋಗಾಸನ ಮಾಡೋದಕ್ಕೆ ಇದು ಮಾಡ್ತು ಅಂತಂದ್ರೆ ಆಗ ಮನುಷ್ಯನ ಆರೋಗ್ಯ ಹಾಳಾಗುತ್ತೆ ಮತ್ತಷ್ಟು ಯೋಗದಿಂದ. ಇದೊಂದು ದುರಂತದ ವಿಷಯ. ಇನ್ನೊಂದು ಬಹಳ ಪ್ರಮುಖವಾದ ವಿಷಯ ಅಂದ್ರೆ, ಈ ರೀತಿ ಯೋಗ ದಿನಾಚರಣೆಯನ್ನ ಭಾರಿ ದೊಡ್ಡ ಪ್ರಮಾಣದಲ್ಲಿ ಹೆಬ್ಬುಬ್ಬೆಯಿಂದ ಪ್ರಚಾರ ಮಾಡ್ತಾ ಇರುವಾಗ ಅದರ ಹಿಂದೆ ಅದೊಂದು ವೈದಿಕ ಯೋಗ ಅನ್ನುವಂಥ ರೀತಿಯಲ್ಲಿ ಅನ್ನುವಂಥ ಮಂತ್ರಗಳು, ಉಚ್ಚಾರಗಳು ಮತ್ತು Vaidik ಮಂತ್ರಗಳು ಇವನ್ನೆಲ್ಲನೂ ಕೂಡ ಮಾಡಬೇಕು ಅಂತೇಳಿ ಈ ಯೋಗಾಸನ ಜೊತೆಯಲ್ಲಿ ಜೋಡಿಸ್ತಾ ಇದ್ದಾರೆ. ಒಂದೊಂದು ಆಸನಕ್ಕೆ ಒಂದೊಂದು ಮಂತ್ರ ಅಂತೆಲ್ಲ ಅನ್ನೋದು ಕೂಡ ವಿಧಿಸ್ತಾ ಇದ್ದಾರೆ. ಭಾರಿ ವಿಷಾದಕರವಾದಂಥದ್ದು ಅಂದ್ರೆ, ಒಂದು ನಮ್ಮ ದೇಶದ ಸಂವಿಧಾನ ಒಂದು ಸೆಕ್ಯುಲರ್ ಸಂವಿಧಾನ ಅಥವಾ ಧರ್ಮನಿರಪೇಕ್ಷ ಸಂವಿಧಾನ ಅಂತ ಅನ್ನೋದು ಭಾರಿ ಸ್ಪಷ್ಟವಾಗಿರುವಾಗಲೇ ಒಂದು ಧರ್ಮದ ಒಳಗಡೆ ಅದು ಆ ಧರ್ಮದ ಎಲ್ಲರ ಗ್ರಂಥನೂ ಅಲ್ಲ, ಆ ಧರ್ಮದ ಕೇವಲ ಕೆಲವರ ಗ್ರಂಥ ಆಗಿರುವಂತ ವೇದಗಳು, ಆ ವೇದಗಳ ಮಂತ್ರಗಳನ್ನ ಈ ಯೋಗದ ಮೂಲಕ ತುರುಕೋದು ಮತ್ತು ಜನರ ಮೇಲೆ ಹೇರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ ಅನ್ನೋದು ಭಾರಿ ವಿಷಾದಕರವಾದಂಥ ಅಂಶ. ಮತ್ತು ಬಹಳ ಅಪಾಯಕರವಾದಂಥ ಅಂಶ ಏನಂತಂದ್ರೆ, ಇದನ್ನು ಸೈನ್ಯ ಮಾಡೋದು. ಸೈನ್ಯ ಯೋಗಾಸನ ಮಾಡಲಿ, ಆದರೆ ಯೋಗಾಸನದ ಹೆಸರಿನಲ್ಲಿ ಆ ಇಡೀ ಸೈನ್ಯದ ಒಳಗಡೆ ಇರುವಂಥವ್ರು, ಅದು ನಾವಿಕರಾಗ್ಲಿ ಸೈನಿಕರಾಗ್ಲಿ ಬೇರೆ ಇವರು ಮತ್ತು NCC ಮೊದಲಾದಂಥ ಕಡೆಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಮತ್ತು ಕಚೇರಿಗಳಲ್ಲಿ ಈ ಮಂತ್ರಗಳನ್ನ ಅದ್ರ ಜೊತೆ ಒಳಗಡೆನೆ ಜೋಡಿಸುವಂತ ಕೆಲಸ ಇವೆಲ್ಲ ಏನಿದೆ, ಅದು ಒಂದು ಕಡೆಗೆ ಈ ಕೆಲವೇ ಜನರ ಗ್ರಂಥ ಆಗಿರುವಂತ, ಕೆಲವೇ ಜನರಿಗೆ ಮಾತ್ರ ಗೊತ್ತಿರುವಂತ ಮತ್ತು ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆಯನ್ನ ವರ್ಣ ಭೇದವನ್ನ ಇದು ಮಾಡುವಂತ ಅದಕ್ಕೆ ಕಾರಣ ಆಗಿರುವಂತ ಈ.